ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavivijay. ಒಂದೇ ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಹಾಯ್ ಮಾಡು ಮಗ್ನೆ.
ಹಾಯ್ ಮಾಡು.
ಹಾಯ್, ಲೈಕ್ ಮಾಡಿ ಅನ್ನು.
I like
like ಮಾಡಿ.
ಮಾಡಿ
ಮಾಡಿ.
ಹಾಂ, ವೆರಿ ಗುಡ್.
ಸಬ್ಸ್ಕ್ರೈಬ್. ಬೆಳಗ್ಗೆ ಬಿದ್ದುಬಿಟ್ಟು ಹೆಂಗೆ ಏಟ್ ಮಾಡ್ಕೊಂಡಿದ್ದಾನೆ.
ಏನೋ ಮಕ್ಕಳನ್ನ ಎಷ್ಟೇ ಹುಷಾರಾಗಿ ನೋಡ್ಕೊಂಡ್ರು ತುಂಬ
ಬೀಳೋದು ಹೇಳೋದು ಇದ್ದಿದ್ದೆ, ಮಕ್ಕಳು ಬಿದ್ದು ಎದ್ರೇ ಅವು ಮಕ್ಕಳು ಕಲಿಯೋದು.
ಕೋಲು.
ಓನಮ್ಮ ಇವನು ಫಸ್ಟು ಹೊರಗಡೆಗೆ ಹೋಗ್ಬಿಡ್ಬೇಕು, ಇನ್ ರೆಡಿ ಮಾಡ್ತಾರೆ ಇವನಯ್ಯ.
ಖುಷಿ. ಹ್ಞೂ, ತರಕಾರಿ ಖಾಲಿಯಾಗಿದೆ. ತುಂಬ ದಿನ ಆಯಿತು ನಾನು ತರಕಾರಿ ತಂದೆ ಕೊಟ್ಟಿಲ್ಲ ನಮ್ಮ ನವಿಗೆ. ಫ್ಯಾನ್ ತಿರುಗ್ತಾ ಇದೆ, ಅದಕ್ಕೆ ನೋಡ್ತಾ ಇದ್ದಾನೆ ಖುಷಿ.
ಹ್ಮ್
ಗಿಡಗಳು ಬೆಳೀತಾ ಇದು. ಹ್ಞೂ, ಹೋನಾ?
ಅಪ್ಪ ಅಮ್ಮ ಹೇಳವ, ಅಮ್ಮ ಹೇಳು, ಬೇಗ ಬೇಗ ಹೇಳು ನೀನು.
ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತಾ ಗೈಸ್?
ಸಾಕದಾಗ ಹೇಳ್ದ, ನನಗೆ ತುಂಬಾ ಖುಷಿ ಆಗುತ್ತೆ ಅಮ್ಮ ಅಂತ ಹೇಳೋದು. ಇವನು ದಿವಾಂಗೆ ಡೈಲಿ ಹೇಳ್ಕೊಡುವೆ ಫ್ರೆಂಡ್ಸ್, ಅವಾಗ ಅಮ್ಮ ಅನ್ನೋ ಅಮ್ಮ ಅನ್ನೋ ಅಮ್ಮ ಅನ್ನೋ. ತಡಿ, ಶಟಪ್. ಡೈಲಿ ಹೇಳ್ಕೊಡುವೆ, ಹೇಳ್ತಾನೆ ಇರ್ಲಿಲ್ಲ. ಯಾವ್ದೋ ಲಾಗಲ್ಲಿ ಸುಮ್ಮನೆ ಶುರು ಮಾಡಿದೆ ಲಾಗ.
ಹ್ಞೂ,
ಆವಾಗ ಏನಾಯ್ತು, ಲಾಗಲ್ಲಿ ಶುರು ಮಾಡ್ಬೇಕಾರೆ ನಾನು ಸುಮ್ಮನೆ ಅಮ್ಮ ಅನ್ನೋದಿದ್ದು ಹೇಳಬಿಟ್ಟ, ನಂಗೆ ಶಾಕು.
ಅಮ್ಮ ಅಮ್ಮ
ಅದು ಹೇಳಿದ್ದು ಹೆಂಗಿತ್ತು ಅಂದ್ರೆ, ಅಮ್ಮ ಅಂತ ಹೇಳು ಅಂದ್ರೆ ಅಮ್ಮ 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 ಅಂತ ಒಂದೇ ಸಲ ಹೇಳ್ಬಿಟ್ಟಿದ್ದಾನೆ. ಅದೊಂಥರ ಖುಷಿ ಆಗುತ್ತೆ, ನನ್ಗೆ ಶಾಕು.
ಖುಷಿ.
ಎಷ್ಟು ಕ್ಯೂಟ್ ಆಗಿ
ಅಮ್ಮ ಅನ್ನ ಅಮ್ಮ ಅಮ್ಮ
ಲವ್ you
ಹೇಳು ಮಗನೇ.
ಬಂಗಾರಿ.
ಏನಿಬ್ರು ಮುದ್ದಾಡ್.
ನನಗೆ
ಹ್ಞೂ,
ನನ್ನ ಮನೆಯವ್ರು ಏನಾರು ಎದುರಿಸಿದ್ರೆ, ಏನಾರು ಹೊಡೆಯಕ್ಕೆ ಬಂದ್ರೆ ಸುಮ್ಮನೆ ನಾನು ಏನಾರು ಅಳ್ತಾ ಇದ್ರೆ ನಮ್ಮ ದಿವ ಹಿಡ್ಕೊಂಡು ಅವ್ರ ಅಪ್ಪಂಗೆ ಚೆನ್ನಾಗಿ ಹೊಡಿತಾನೆ ಫ್ರೆಂಡ್ಸ್. ಅಲ್ಲ ಮಗ್ನೆ?
ಅವನು ಅಳ್ತಾನೆ ಜೊತೆಗೆ.
ಹ್ಞೂ, ನಾನು ಅಳ್ತಾ ಇದ್ರೆ ಅವನು ಅಳ್ತಾನೆ
ಅಮ್ಮಮ್ಮ ಪ್ರೀತಿ ಜಾಸ್ತಿ. ಯಾರು ಹೊಡೆದಿದ್ದು?
ನಾನು
ಯಾರಿಗೆ?
ಅಮ್ಮ.
ಅಪ್ಪಂಗೆ.
ಅಮ್ಮಂಗೆ ಹೊಡೆದ್ರೆ ಅಪ್ಪಂಗೆ ಹೊಡಿತೀನಿ ಅಂತ.
ಹ್ಮ್
ಹ್ಞೂ, ಆಯಿತು ಬನ್ನಿ ಹೋಗೋಣ.
ಲಿಫ್ಟಿಗೆ
ಹಂಗೆ ಹೊಡಿತೀಯಾ?
ಹಂಗ್ ಹೊಡಿತೀಯಾ? ಯಾರಿಗೆ? ಅಪ್ಪ ಅಪ್ಪಂಗೆ ಹೊಡಿತೀಯಾ? ಅಪ್ಪ
ಯಾರ ಕೈ ಏಟಾಯ್ತು?
ತಗೋ ತಗೋ ನೀನ್.
ಬೀಳ್ತೀಯಾ? ಹಂಗಾಡ್ಬೇಡ.
ನನ್ ನಮ್ಮ ಅಣ್ಣ ಅಪ್ಪಂಗೆ ಹೊಡಿತಾರೆ, ನಾನು ಹಿಂಗ್ ಹೊಡಿತೀನಿ ಅಂತ ಹೊಡಿತವ್ ನಂಗೆ ಖುಷಿ.
ಗುಡ್ಡು ಗುಡ್ಡು ಗುಡ್ಡು
ಗುಡ್ಡು ಹೆಂಗ್ ಜ್ವರ ಗುಡ್ಡು, ಅಮ್ಮಂಗೆ ಗುಡ್ಡು.
ಗುಡ್ಡು ಗುಡ್ಡು ಅಂತ ಹೊಡಿತೀಯಾ?
ಬೇಡ.
ಯಾಕೆ ಹೊಡಿ ಮಗನೇ, ನೀನು ಅಪ್ಪನ ಮಗ ತಾನೇ,
ಹೊಡಿತೀಯನವ?
ನಿಂಗೆ ಏನು ಬೇಕು?
ಅಮ್ಮ ಹೇಳ್ತಾಳ್ತಾನೆ. ನಿಜವಾಗ್ಲು ಫ್ರೆಂಡ್ಸ್, ಅವನೇನಾದ್ರು ನಂಗೆ ಎಲ್ಲರೂ ಸುಮ್ಮನೆ ನಾಳೆ ಹೊಡೆದ್ರು ನಾನು ಹತ್ತೇ ಬಿಡ್ತೀನಿ.
ಗುಡ್ಡು ಗುಡ್ಡು
ಅದಕ್ಕೆ ಅವನು ಹೊಡೆಯಕ್ ಬರಲ್ಲ ನಂಗೆ.
ನೀವಾ ಐಸ್ ಕ್ರೀಮ್ ಕೊಡಿಸ್ತೀನಿ ಹೊಡೆದ್ರೆ. ಐಸ್ ಕ್ರೀಮ್ ಬೇಕಾ?
ದಿವಿ ಹೊಡಿತೀಯನಮ್ಮ?
ಐಸ್ ಕ್ರೀಮ್ ಬೇಕಾ ಬೇಡವಾ?
ಬೇಕು.
ಹೊಡಿ, ಕೊಡು.
ಹೊಡಿತೀಯನಮ್ಮ?
ಬೇಡ ಮಗ್ನೆ.
ಎಷ್ಟೇ ಒಂದು ಐಸ್ ಕ್ರೀಮ್ಗೆ ಕರ್ಗೋಯ್ತಾನೆ.
ಇಲ್ಲ, ಹೊಡೆಯಲ್ಲ. ಐಸ್ ಕ್ರೀಮ್ ಬೇಡ ಅನ್ನು.
ಹೊಡೆಯವ ಹೊಡೆಯವ, ಐಸ್ ಕ್ರೀಮ್ ಕೊಡಿಸ್ತೀನಿ ಇವಾಗ.
ಅಮ್ಮನೇ ಮಾಡ್ಕೊಡ್ತಾಳೆ ಮನೇಲಿ ಅನ್ನು. ಅಮ್ಮ ಮನೇಲಿ ಮಾಡ್ಕೊಡ್ತಾಳೆ ಅನ್ನು.
ಹೊಡಿ ಗುಡ್ಡಂತ ಹೊಡಿ.
ಮಾಡ್ಕೊಡ್ತೀನಿ, ಮನೇಲಿ ಮಾಡ್ಕೊಡ್ತೀನಿ, ಜಾಸ್ತಿ ಮಾಡ್ಕೊಡ್ತೀನಿ ನಾನು. ಅವತ್ತು ಮಾಡ್ಕೊಟ್ಟಿದ್ದೆ ತಾನೆ? ಓ, ಎಷ್ಟು ಚೆನ್ನಾಗಿತ್ತು ತಾನೆ? ಹಾ, ಮಾಡ್ಕೊಡುತ್ತೆ ಅಮ್ಮ. ಹೊಡೆಯಲ್ಲ ಅನ್ನು, ಹುಷಾರ್, ಹೊಡೆಯಲ್ಲ ಅನ್ನು.
ಒಂದು ಕಪ್ ಹ್ಞೂ ಆಯ್ತು ಕೊಡಿಸ್ತೀನಿ ಮಗನೇ. ಹೊಡ್ತಿದ್ಯಾ?
ಕೊಡ್ಸಿಲ್ಲ ಅಂದಾಗ ಅಪ್ಪಂಗೆ ಹೊಡಿತೀಯಾ? ಹಾ, ಯಾರಿಗೂ ಹೊಡಿಬೇಡ್ದು ಮಗ್ನೆ, ಓಕೆನಾ? ಹಂಗೆ ಹೊಡಿತಿ ಮಗ್ನೆ ನಂಗೆ?
ಕೊಡ್ಸಲ್ಲ.
ಹ್ಞೂ ಬಂಗಾರಿ.
ಹ್ಞೂ ಖುಷಿ ಮನಾ, ಬಾಯ್ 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 ಖುಷಿ.
ಹ್ಞೂ ಬಾಯ್ ಹೇಳು ಅವ್ರಿಗೆ, ಬಾಯ್ ಮಾಡು. ಮುದು ಸುಮ್ಮನೆ ಹೋಗಿ ನೀವು, ಬಾಯ್ ರೀ, ಹೋಗಿ ಮನಸ್ತೀನಿ ಅವನ್ನ ಹೋಗಿ.
ಹ್ಞೂ
ಬಾಯ್.
ಬಾಯ್ ಖುಷಿ, ಬಾಯ್
ಯಾರವ? ಯಾರು ಹೋದ್ರಾ? ಕೂಗು ಅಪ್ಪ, ಕೂಗು, ಬೇಗ ಕೂಗು.
ಬಾಯ್ ನವಿ ಬಾಯ್.
ಅಪ್ಪನು ಬಾಯ್ ಅಂತಾರೆ ಮಗ್ನೆ. ಕೂಗು ಕೂಗು ಮಗ್ನೆ, ಕೂಗು. ಬಾನು ಬಾನು ಬಾನು
ಇಲ್ಲೇ ಇದ್ದೀವಿ.
ಬಾ ಅಂತಾನೆ ಅಪ್ಪ.
ಬಾಯ್ ಬಾಯ್ ಬೇಡ, ಬಾಯ್ ಬಾಯ್ ಬಾಯ್
ಬಾನು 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 ಬಾನ ಅದಕ್ಕೆ ಬಾನು ಬಾನು ಬಾನು.
ಬಾಯ್ ಖುಷಿ ಬಾಯ್.
ನಾವು ನೋಡ್ತಾನ ಅವ್ರ ಅಣ್ಣನ.
ಕಳ್ಳ ಹೋಗಲ್ಲ ಇವರು, ಕರ್ಕೊಂಡು ಹೋಗ್ತಾರೆ ಅಂತ.
ಇವಾಗ ಸುಮ್ಮನೆ ಹೋಗಿ.
ಹ್ಞೂ ಬಾಯ್ ಬಾಯ್ ಬಾಯ್
ಬಾಯ್ ಬಾಯ್ ರೀ, ಬಾಯ್. ಕೂಚು ಮಂಕ ಬಾ, ಮಂಕ ಬಾ.
ಬರ್ರಿ, ಕರ್ಕೊಂಡು ಹೋಗ್ರಿ. ಅದಕ್ಕೆ ಯಾಕೆ ಕೈ ಅನಿಸ್ತದೆ
ಬಂದೆ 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 ಬಂದೆ, ಹಿಡ್ಕೊಂಡು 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 ಹಿಡ್ಕೊಂಡೆ.
ನೋಡಿ, ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವನು ನಡ್ಕೊಂಡು ಹೋಗ್ತಾ ಇದ್ದಾನೆ. ಇಳಿ ಮಗನೇ ಬೇಗ. ಹಾಂ ಬೀಳಲ್ಲ ನಡಿ. ಅಂಬಾ ಟೊಮೊಟೊ ತಗೋತಾ ಇದ್ದಾರೆ, ಹದಿನೆಂಟು ರೂಪಾಯಿ ಕೆ ಜಿ. ದಿವಾ ಬಾರಲ್ಲ. ಆಲೂಗೆಡ್ಡೆ ಮೂವತ್ತು ರೂಪಾಯಿ ಕೆ ಜಿ. ಸಾಕ್ಬಿಟ್ರಿ, ಜಾಸ್ತಿ ಬೇಡ, ತಿನ್ನಲ್ಲ ಏನಿಲ್ಲ. ಎಲೆಕೋಸು ಮೂವತ್ತೆಂಟು, ಹಸಿರು ಮೆಣಸಿನ್ಕಾಯಿ ತೊಂಬತ್ತು ರೂಪಾಯಿ, ತೆಂಗಿನಕಾಯಿ ನಲವತ್ತು ರೂಪಾಯಿ. ಯಪ್ಪ ಚೆನ್ನಾಗಿಲ್ಲ, ನೋಡ್ಕೊಂತಾಗ ಚೆನ್ನಾಗಿರೋದು ಯಾವುದು ಚೆನ್ನಾಗಿಲ್ಲ ಅಲ್ಲ, ಫ್ರೆಶ್ ಇಲ್ಲ ಯಾವುದು, ಎಲ್ಲ ಒಂಥರ ಆಗ್ಬಿಟ್ಟು
ಹ್ಞೂ ಹ್ಞೂ ಬಿಸಿಲಲ್ವ ಮುದ್ದು?
ಬಿಸಿಲಿಗ.
ಸೊ ಫೈನಲ್ ತರಕಾರಿ ತಗೊಂಬಂದು ಗೈಸ್. ನಮ್ಮ ಖುಷಿ ನೋಡಿ ಅದು ರೆಡಿಗೆ ಹೋಗಿ ಕೂತಿದ್ದಾನೆ. ಇವನು ಇಲ್ಲಿ ಮೇಲೆ ನಿಂತಿದ್ದಾನೆ, ಭಯಗಳೇ ಇಲ್ಲ. ಸೊ ಬದಿದಂಗೆ ಮಜ್ಜಿಗೆ ಮಾಡ್ಕೊಡ್ತೀವಿ ಅಂತ ನನಗೆ ಐಸ್ ಹಾಕ್ಬಿಟ್ಟು ಮಾಡಿಕೊಡಿ ಅಂತ ಮಾಡ್ಕೊಡ್ತಾ ಇದ್ದಾರೆ. ಸೊ ತರಕಾರಿ ತಗೊಂಡು ಬಂದಿದ್ದೀವಿ. ಒನ್ ತರ್ಟಿ ಆಯಿತು, ಅಲ್ಲ ಟೂ ತರ್ಟಿ ಏನಾಯಿತು, ಟೂ ತರ್ಟೀನ್. ಹ್ಞೂ thank you. ಬಿಸಿ ಬಿಸಿ ಬಿಸಿಲಲ್ಲಿ ಹೋಗಿ ಬಂದಿದ್ದಕ್ಕೆ ತಣ್ಣಗಿರೋ ಮಜ್ಜಿಗೆ. ಇವ್ ನೋಡಿ ಅವನು.
ಅಲ್ಲಿ ಜ್ಯೂಸ್ ಕುಡ್ದ್ವಲ್ಲ ಕಬ್ನಲ್ಲೂ, ಹೇಗಿತ್ತು ಮುದ್ದದು?
ಹಾಂ, ಅದು ಬೆಚ್ಚಗಿತ್ತೋಳೆ. ಫೈನಲಿ ಮಜ್ಜಿಗೆ ಮಾಡಿಕೊಟ್ಟಿದ್ದಾರೆ ಗೈಸ್. ನಮ್ಮ ಖುಷಿ ನೋಡ್ತಾ ಇದ್ದು ನಮ್ಗೆ ಕೊಡಲ್ವಲ್ಲ ಅಂತ
ನೀವು ಮಜ್ಜಿಗೆ ಕುಡಿತೀನಾ?
ತಣ್ಣಗಾಯ್ತು ಜೀವ.
ಪಾಪಂದು ಹಾಲು ಮಾಡಿದ್ರು, ಹಾಲ ಕೊಡೋಣ ಅವನಿಗೆ ಫಸ್ಟ್, ಹಾಲ ಕೊಡೋಣ ತರಗು ಅವನಿಗೆ.
ಸೊ ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ತುಂಬ ಜನ ಕೇಳ್ತಾ ಇದ್ದಾರೆ, ಗೌಡಗೆರೆಗೆ ಹೋಗಿದ್ರಲ್ಲ ಯಾವ ರೀತಿ ಹೋಗಿದ್ರಿ, ಇನ್ಫಾರ್ಮೇಷನ್ ಕೊಡಿ, ನಾವು ಹೋಗ್ತೀವಿ ಹೋಗೋ. ಸೊ ಏನಿಲ್ಲ ಗೈಸ್, ಬೆಂಗಳೂರಿಂದ ಹೋಗೋರು ಯಾರಾದರೂ ಇದ್ದರೆ ಸ್ಯಾಟಲೈಟಿಂದ ಹೋಗಿ ಬಸ್ಗಳು ಸಿಗ್ತವೆ. ಮೈಸೂರಿಗೆ ಹೋಗೋ ಬಸ್ಗಳಿದೆಯವಲ್ಲ, ಪ್ರತಿಯೊಂದು ಬಸ್ಸನ್ನು ಹೋಗಲ್ಲ ಇವಾಗೆಲ್ಲ, ಡೈರೆಕ್ಟ್ ಹೋಯ್ತವೆ. ನಾನ್ ಸ್ಟಾಪ್ ನಾನ್ ಸ್ಟಾಪ್ ಅನ್ನೋದೇ. ಎಲ್ಲೋ ಒಂದೊಂದು ಬಸ್ಗಳು ಮಾತ್ರ ಹಳ್ಳಿಗಳ ಮೇಲೆ ಹೋಗೋದು, ಚನ್ನಪಟ್ಟಣ, ರಾಮನಗರ ಹಿಂಗೆ ಎಲ್ಲ non stop, Mysuru to Bengaluru direct. So ಅಲ್ಲಿ ಹೋಗ್ಬಿಟ್ಟು ಕೇಳ್ಕೊಂಡ್ಬಿಟ್ಟು ಬಸ್ ಹತ್ತಿದ್ರೆ ಸಿಗುತ್ತೆ. ಇಲ್ಲಾಂದರೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಓಕಳಿಪುರಂ ಹತ್ರ, ಇಲ್ಲ ಮೆಜೆಸ್ಟಿಕ್ ಹೋಗಿ. ಎಕ್ಸ್ಪ್ರೆಸ್ ಕೆಲವೊಂದು ನಿಲ್ಲಿಸ್ತವೆ ಚನ್ನಪಟ್ಟಣ, ಕೆಲವೊಂದು ನಿಲ್ಲಿಸಲ್ಲ. ಇಲ್ಲ ಪ್ಯಾಸೆಂಜರ್ ಸಿಕ್ಕಿದ್ರೆ ಪ್ಯಾಸೆಂಜರಲ್ಲಿ ಹೋಗಿ ಚನ್ನಪಟ್ಟಣ ಇಳ್ಕೊಳ್ಳಿ. ಚನ್ನಪಟ್ಟಣದಲ್ಲಿ ಸಾಕು ನನಗೆ.
ಸಾಕೇನ್ರಿ ಮಜ್ಜಿಗೆ
ಚನ್ನಪಟ್ಟಣದಿಂದ ಅಲ್ಲಿಗೆ ಬಸ್ಗಳಿದ್ದಾವೆ ಅನ್ನೋ ಟೈಮಿಂಗ್ಸು ನಾಲ್ಕು ಐದು ಇದ್ದಾವಂತೆ ಪ್ರತಿದಿನ. ಸೊ ಹಾಗೆ ಬಸ್ ಬಿಟ್ಟರೆ ಅದೇ ನೀವು ಟ್ರೈನಲ್ಲಿ ಏನಾರು ಹೋದರೆ ಬಸ್ ಸ್ಟ್ಯಾಂಡಿಗೆ ಬರಬೇಕು. ಅಲ್ಲಿಂದ ಅಲ್ಲಿಗೆ ಒಂದು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಇದೆ, ನಡ್ಕೊಂಡೇ ಬರಬೇಕು. ಇಲ್ಲ ಆಟೋದಲ್ಲಿ ಬರ್ತೀವಿ ಅಂದರೆ ಅದಕ್ಕೊಂದು ಮೂವತ್ತೈದು ರೂಪಾಯಿ ಕಿತ್ಕೋತಾರೆ. ಆಟೋಗಳು ಸಿಗ್ತವೆ ಗೌಡಗೆರೆಗೆ ಹೋಗೋಕೆ, ನಲ್ವತ್ತು ರೂಪಾಯಿ ತಗೊಂಡ್ರು ಆಟೋದಲ್ಲಿ. ಬಸ್ಸಲ್ಲಾದರೆ ಇಪ್ಪತ್ತೈದು ರೂಪಾಯಿ.
ಇಬ್ರಿಂದ.
ಒಬ್ರಿಗೆ ಫ್ರೀ. ಏನು ಇಬ್ಬರಿಂದ? ಒಬ್ರಿಗೆ ನಲ್ವತ್ತಮ್ಮ.
ಹೌದಾ?
ಹ್ಞೂ, ಆಟೋದಲ್ಲಿ ಒಬ್ರಿಗೆ ನಲ್ವತ್ತು ಗೌಡಗೆರೆಗೆ. ಇಪ್ಪತ್ತು ಕಿಲೋಮೀಟ್ರ್ ಇದೆ ಗೈಸ್ ಚನ್ನಪಟ್ಟಣದಿಂದ. ಹ್ಞೂ, ಆಟೋದಲ್ಲಿ ತಗೊಂಡೇ ತಗೋತಾರೆ ನಲ್ವತ್ತು ರೂಪಾಯಿ. ಅದು ಬೇಡ ಬಸ್ಸಲ್ಲೇ ಹೋಗ್ತೀವಿ ಅಂದರೆ ಹೋಗ್ಬೋದು. ನೀವೇನಾದ್ರು ಭಾನುವಾರ ಹೋಗ್ತೀವಿ ಅಂದರೆ ತುಂಬಾ ರಶ್ ಇರುತ್ತೆ ಗೈಸ್ ಬಸ್ಸಲ್ಲಿ ಹೋಗ್ಬೇಕು ಅಂದರೆ. ಸೊ ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ನೀವು ಏನಾದರೂ ಕೇಳಬೇಕು, ದೇವ್ರ ಹತ್ರ, ಈ ಬಸವಣ್ಣನ ಹತ್ರ ಏನಾದರೂ ಕೇಳಬೇಕು, ತಾರೆ ತಾಳೆಗರಿಲಿ ಏನಾದ್ರು ಕೇಳಬೇಕು, ಶಾಸ್ತ್ರ ಕೇಳಬೇಕು ಅಂದರೆ ಭಾನುವಾರ ಸಿಗುತ್ತಲ್ಲ.
ಈ ಟೈಮಲ್ಲಿ ಸಿಗುತ್ತೆ.
ಭಾನುವಾರ ಹೋಗ್ಬಾರ್ದು, ಹೇಳಲ್ಲ.
ಸಂಡೇ ಬಿಟ್ಟು ಇನ್ನು ಬಾಕಿ ಟೈಮಲ್ಲಿ ಹೋಗ್ಬೋದು.
ಹಾಂ, ಬಾಕಿ ದಿನ ಅಲ್ಲ, ಮಂಗಳವಾರ ಮಾತ್ರ, ಶುಕ್ರವಾರ ಹೇಳಿದೆ ಭಯ್ಯ.
ಹ್ಮ್
ಮಂಗಳವಾರ ಶುಕ್ರವಾರ ಹೋದರೆ ಮಾತ್ರ ನಿಮ್ಗೆ ಹೇಳ್ತಾರಂತೆ. ಹ್ಞೂ, ಏನೇ ಕೇಳಿದ್ರು ಅದು ಐವತ್ತು ಜನಕ್ಕೆ ಒಂದು ದಿನಕ್ಕೆ.
ನಿನ್ನೆ ಯಾರಿಗೂ ಹೇಳೋರೆ ಮುದ್ದು, ನಮ್ಮ ಫ್ರೆಂಡ್ ಅವ್ರೇನೋ ಹೋಗೋರೆ.
ಫಸ್ಟ್ ಫಸ್ಟ್ ಯಾರು ಹೋಯ್ತಾರೋ ಅವ್ರಿಗೆ ಐವತ್ತು ಜನಕ್ಕೆ ಹೇಳ್ತಾರಂತೆ. ಅದು ಬುಕ್ಕಿಂಗು ತುಂಬ ಜನ ಬರ್ತಾರಲ್ಲ, ಅದರಿಂದ ಹಂಗೆ ಮಾಡಿದ್ದಾರೆ. ಸೊ ಇಷ್ಟು ಡೀಟೇಲ್ಸು ಗೊತ್ತಾಗಿದೆ ಅನಿಸುತ್ತೆ. ಆರಾಮಾಗಿ ಹೋಗೋರು ಹೋಗ್ಬಿಟ್ಟು ಬನ್ನಿ. ಸೊ ಭಾನುವಾರ ಸ್ವಲ್ಪ ಅವಾಯ್ಡ್ ಮಾಡಿ ಬಸ್, ನಿಮ್ಮ ನಿಮ್ಮ ವೆಹಿಕಲಲ್ಲೇ ಹೋಗಿ.
ಅಂದ್ರೆ ಹೋದ್ರೆ ಕಾರು ಬೈಕಲ್ಲೇ ಹೋಗಕ್ಕಾಗೋದು.
ಇಲ್ಲಾಂದರೆ ಒಂದು ಸ್ವಲ್ಪ ಕಷ್ಟಪಟ್ಟು ಹೋಗ್ತೀವಿ ಅಂದರೆ ಹೋಗ್ಬೋದು.
ಹಾ, ತುಂಬಾ ಹೋಗ್ಬೋದು.
ಆರಾಮಾಗಿ ಹೋಗ್ಬಿಟ್ಟು ಬರ್ತೀವಿ ಅಂದರೆ ತಾಳ್ಮೆ ಇರಬೇಕು. ನಮ್ಮ ನವಿ ಥರ ತಾಳ್ಮೆ ಇಲ್ಲ ಅಂದರೆ ಆಗಲ್ಲ.
ಅಂದ್ರೆ ಮ ಮುದು ತಾಳ್ಮೆ ಅನ್ನೋದ್ಕಿಂತ ನಿಂಗೆ ಗೊತ್ತಾಗಲ್ವಾ?
ಮಕ್ಕಳು ಕಟ್ಕೊಂಡು ಮಕ್ಕಳು ಕಟ್ಕೊಂಡು ಹೋಯ್ತಾಳಲ್ಲ ಗೈಸ್, ಅದರಿಂದ ಇವಳಿಗೆ ತಾಳ್ಮೆ ಕಳ್ಕೊಂಬಿಡ್ತಾಳೆ. ಅಯ್ಯೋ ಇಷ್ಟೊಂದು ರಶ್ಶು, ಅಯ್ಯೋ.
ಅಂದ್ರೆ ಮಕ್ಳಿಗೋಸ್ಕರ ಅಷ್ಟೇ. ನಾನು ಒಬ್ಳೇ ಹೋಗೋದಾರೆ ನಂಗೇನು ಇಲ್ಲ, ಬೇಕಾದ್ರೆ ಸಂಜೆ ಆದ್ರೂ ಅಲ್ಲೇ ಇರು, ಬೇಕಾದ್ರೆ ಎಷ್ಟೊತ್ತರ ಬರ್ತೀಯ ಏನಾದ್ರು.
ನಾವೇನು ಅರ್ಜೆಂಟ್ ಮಾಡಲಿಲ್ಲ, ಬಟ್ ನಮ್ಮ ನವಿ ಅಯ್ಯೋ ಇದು ಹೊರಡ್ತಾನೆ ಇಲ್ಲ, ಅಯ್ಯೋ ಇದು ಹೊರಡ್ತಾನೆ ಇಲ್ಲ, ಬಾ ಬೇರೆದ್ಕೋ.
ಹ್ಞೂ, ನನಗೆ ಏನು ಅನ್ಸಲ್ಲ, ಮಕ್ಳು ಹಿಂಸೆ ಕೊಟ್ಬಿಡ್ತಾರೆ ಫ್ರೆಂಡ್ಸ್, ಅದರಿಂದ ಹೊಡ್ತಲ್ಲ ಹಂಗೆ ಹಿಂಗೆ ಅಂತ ಅನ್ಸುತ್ತೆ.
ಅಲ್ಲಿ ಅದು ಬಿಟ್ಟು ಬೇರೆ ಗಾಡಿಗೆ ಹೋಗಂದ್ರೆ ಬರಲ್ಲ ಅಲ್ಲಿ ಬೇರೆ ಗಾಡಿಗಳು.
ಆಮೇಲೆ ಇನ್ನೊಂದೇನಂದ್ರೆ ನನಗೆ ಎಷ್ಟೊತ್ತಿಗೆ ದೇವ್ರು ನೋಡ್ತೀನಿ, ಎಷ್ಟೊತ್ತಿಗೆ ಅಲ್ಲಿ ಹೋಗ್ತೀನಿ, ಇಲ್ಲ ಎಷ್ಟೊತ್ತಿಗೆ ಹೋಗ್ತೀನಿ, ಇನ್ನೂ ಗೊತ್ತಿಲ್ವಲ್ಲ ಎಲ್ಲೋ.
ಹ್ಞೂ ಈ ಕಡೆಯಿಂದ ಹೋಯ್ತಾ ಒಂದು ಆಟೋ ಹತ್ತಿದ್ದೀವಿ ಗೈಸ್, ಬೇಡ ಆಯ್ತು ಬಾ ಇಳ್ದ್ಬಿಟ್ಟು ಹೋಗೋಣ, ಯಾರು ಗೊತ್ತಿಲ್ಲ ಈ ಆಟೋಗೆ ಅಂದರೆ. ಆಟೋಗಳು ಜನ ಆಗ್ದಲೇ ಆಟೋಗಳು ಹೊರಡಲ್ಲ. ಬಸ್ಸಲ್ಲಿ ಹೋಗ್ತೀವಿ ಅಂದರೆ ನಾವು ಹೋಗಿದ್ದು ಫುಲ್ ರಶ್ಶು. ಸೊ ಅದರಿಂದ ಸ್ವಲ್ಪ ನಮ್ಮ ನವಿಗೆ ಹಿಂಸೆ ಅನ್ನಿಸ್ತು. ನಾನು ಏನಾಗಲ್ಲ ಪರವಾಗಿಲ್ಲ ಬಿಟ್ರಿ ಕುತ್ಕೊಳ್ರಿ ಒಂದು ಅರ್ಧ ಗಂಟೆ.
ಅರೆ ನನಗೆ ಏನಂದ್ರೆ ಎಷ್ಟೊತ್ತಿಗೆ ಹೋಗಿ ನೋಡ್ತೀನಿ ಹೆಂಗಿರುತ್ತೆ, ನಿಜವಾಗ್ಲೂ ಅದೇ ಪ್ಲೇಸ್ಗೆ ಹೋಗಿದ್ದೀನ ನಾನು ಅಂದ್ರೆ ಅನ್ಕೊಂಡಿರೋ ಪ್ಲೇಸಸ್ಗೆ ನಾನು ಯಾವತ್ತೂ ಹೋಗಿಲ್ಲ ಹಂಗೆ. ಅದರಿಂದ
ಹ್ಞೂ ಸೊ ಇಷ್ಟು ಡೀಟೇಲ್ಸ್. ಇನ್ನೇನಾದ್ರು ಬೇಕಿದ್ರೆ ಕಮೆಂಟ್ ಹಾಕಿ, ಕಮೆಂಟಲ್ಲಿ ರಿಪ್ಲೈ ಕೊಡ್ತೀವಿ. ಸೊ ಇವಾಗ ನಮ್ಮ ನವಿ ಅವ್ರು ಮಜ್ಜಿಗೆ ಕುಡಿತಾ ಇದ್ದಾರೆ.
ಖಾಲಿ ಫುಲ್ಲು
ಒಬ್ಬಳೇ ಕುಡಿದ್ಬಿಟ್ಲು ಗೈಸ್. ಇಲ್ಲ ಐಸ್ ಹಾಕೊಂಡಿದ್ಯಾ ನೋಡಿ ಗೈಸ್, ಎಲ್ಲ ತರಕಾರಿನೆಲ್ಲ ಎತ್ತಿಡ್ತಾ ಇದ್ದಾರೆ.
ಇಲ್ಲ.
ಏನೋ ಕತೆಗಳು ಹೇಳ್ತಾ ಇದೆ ಏನ್ರಿ?
ಏನು ಗೊತ್ತ ಮುದ್ದು, ಇದೆಲ್ಲ ಹಾಳಾಗ್ಬಿಟ್ಟೈತೆ ಕಣೋ ತರಕಾರಿ.
ಹ್ಞೂ ನೋಡ್ಕೊಂಡು ತರ್ಬೇಕು ತಾನೆ, ಸೊಪ್ಪಳಾಗೈತೆ ತರಕಾರಿ ಅಲ್ಲ ಅದು.
ಅದೇ ಸೊಪ್ಪು ತರಕಾರಿ ಎರಡೂ ಒಂಥರ ಒಣಗ್ದಂಗೆ, ಹಾಳಾಗೇನಿಲ್ಲ, ಒಣಗ್ದಂಗೆ ಆಯ್ತು ಅಷ್ಟೇ.
ಹ್ಞೂ ಬಿಸಿಲು ಅಲ್ವೇನೆ, ಫ್ರಿಡ್ಜಲ್ಲಿ ಇಡು ಸರಿಯಾಗುತ್ತೆ.
ಒಣಗ್ದಂಗೆ ಆಗ್ಬಿಟ್ಟೈತೆ.
ಹ್ಞೂ ಜಾಸ್ತಿ ತರಬಾರ್ದು, ಮೂರು ಮೂರು ದಿನಕ್ಕೆ ತಗೊಂಬರ್ಬೇಕು ನಾವು.
ತರಕಾರಿ ಎಲ್ಲ ಒಂದು ತರಕಾರಿ ಆದರೆ ಬಿಡು ಅನ್ಬೋದು, ಎಲ್ಲ ತರಕಾರಿನೂ ಎಷ್ಟು ಲಾಸ್ ಆಗುತ್ತಲ್ವ ತಗೊಳ್ಳಿಲ್ಲ ಅಂದರೆ ಜನಗಳು.
ಹ್ಞೂ ಮತ್ತೆ
ಹಂಗೆ ಇಟ್ಟು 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 ಎಲ್ಲ ಹಾಳಾಗುತ್ತೆ, ಹಂಗೆ ಬರ್ತದೆ. ಈ ಮಳೆ ಬರ್ತೋಗಿದ್ದು ಪ್ರಾಬ್ಲಮ್ಮು.
ನೀರಿಲ್ಲದ ತೊಂದರೆ.
ಹ್ಞೂ
ಬೆಂಗಳೂರಲ್ಲಿ ಎಷ್ಟು ಜನ ನೀರಿಲ್ಲದಲ್ಲೇ ತೊಂದರೆ ಅನುಭವಿಸ್ತಿದ್ದಾರೆ ಗೊತ್ತಾ, ತುಂಬ ಜನ.
ಹ್ಞೂ ಎವಿ ನಮ್ಮ ಏರಿಯಾದಲ್ಲಿ ತುಂಬ.
ಹ್ಞೂ ಎಲ್ಲ ಏರಿಯಾದಲ್ಲೂ ಕಷ್ಟ ಅನುಭವಿಸ್ತಾ ಇದ್ದಾರೆ.
ಆದರೆ ನಾವು ನೋಡಿ ಮಟ್ಟಿಗೆ ನಮ್ಮ ಏರಿಯಾ
ಹೌದು, ಬಿನ್ಗೆ ಇಟ್ಕೊಂಡು ಓಡೋಯ್ತಾರೆ ಗೈಸ್ ನೀರಿಗೋಸ್ಕರ.
ನಿಜವಾಗ್ಲೂ ನಾನು ಅಲ್ಲಿ ಬರ್ತಿದ್ದು ಕಚ್ಚಾಡ್ತಾ ಇದ್ರು ನೀರಿಗೋಸ್ಕರ ನಾವು ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ.
ಹ್ಞೂ ಅಂಥ ಪರಿಸ್ಥಿತಿ ಬೇಡಪ್ಪ, ಬೇಗ ಮಳೆ ಬರಲಪ್ಪ ದೇವ್ರೆ, ತುಂಬ ಜಾಸ್ತಿ ಮಳೆ ಬರಲಿ ಈ ವರ್ಷ.
ಹ್ಞೂ ನಂಗೂ ಹಂಗೆ ನಮ್ಮ ಏನು ನಮ್ಮ ದೇವ್ರ ಬರ್ತಡೇ ಬರ್ತಾರೆ ಸ್ಟಾರ್ಟು ಮಳೆ ಬರುತ್ತಾ ಬರಲ್ಲ.
ಹ್ಞೂ ಅದಕ್ಕಿಂತ ಮುಂಚೆನೇ ಬರುತ್ತೆ.
ಹ್ಞೂ
ಏನು ನೋಡ್ತಿದ್ದೆ ಮಗನೇ? ನಮ್ಮ ನವಿ ನಮ್ಮ ದಿವಂಗ ಐಸ್ ಕ್ರೀಮ್ ಮಾಡ್ಕೊಡ್ತೀನಿ ಅಂತ ಗೈಸ್, ಅದಕ್ಕೆ ನಾನು ಬೇಡ ಅಂತ ಕರ್ಕೊಂಬಂದೆ.
ನಾನು ಒಡಿ, ನೀ ಏನಂದರೆ ಒಡಿ ನಾನೇ ತಗೊಂಡು ಕೊಡ್ತೀನಿ ಅಂತಾನೆ
ಮಗನೇ ಅಮ್ಮ ಏನಂತೇಳಿ ನಾನು ಮಾಡ್ಕೊಡ್ತೀನಿ ಅಂತ ತಾನೆ.
ಒಡ್ದ ತಾನೆ ಅವನು ನನಗೆ, ಒಡಿಸ್ದೆ ತಾನೆ ನೀನು, ನೀನೇ ತಗೊಡ್ಬೇಕು.
ಹ್ಞೂ ದಿವಿ ಯಾಕೋ ನೋಡಿ ಗೈಸ್ ಕೊಡಲ್ಲ ಅಂತ ಎತ್ತಿಗ್ತಾ ಇದ್ದೆ.
ಪಾಪ ಅಲ್ಲಿ ಮಟ್ಟ ಅಲ್ಲಿ ಇರ್ತಾರೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹಂಗೆ ಮಾರ್ನಿಂಗ್ ಲಾಗ್ ಶುರು ಮಾಡ್ತಾಯಿದ್ದೀವಿ. ನೆನ್ನೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ರಾತ್ರಿನೇ ನೆನೆ ಹಾಕಿ ಮಡಗಿದ್ದೆ ಫ್ರೆಂಡ್ಸ್, ಖಾಲಿ ಹೊಟ್ಟೆಗೆ ಇವಾಗ ಕುಡಿತಾಯಿದ್ದೀನಿ. ಒಂದಿನ ರಾಗಿ ಗಂಜಿ ಅಂದರೆ ಒಂದಿನ ಇದನ್ನು ಕುಡಿತೀನಿ. ನಿನ್ನೆ ತರಕಾರಿ ತರಕ್ಕೆ ಅಂತ ಹೋಗಿದ್ವಲ್ಲ, ಹಂಗೇ ನಲ್ಲಿಕಾಯಿ ತೊಗೊಬಂದು, ನಂಗೆ ಇಷ್ಟ ನಲ್ಲಿಕಾಯಿ ಅಂದ್ಬಿಟ್ಟು. ಇದಕ್ಕೆ ಬೆಟ್ಟದ ನಲ್ಲಿಕಾಯಿನೋ ಕಾಡು ನಲ್ಲಿಕಾಯಿ ಅಂತ ಏನೋ ಅಂತಾರೆ, ನನಗೆ ತುಂಬ ಇಷ್ಟ. ನಾವು ಎರಡೆರಡು ರೂಪಾಯಿ ಕೊಟ್ಟು ತಿನ್ನೋವು, ಇಲ್ಲಿ ಐದು ರೂಪಾಯಿಗೊಂದು ಅಂತ ಹೇಳಿದ್ರು. ಒಂದು ತೊಗೊಂಡ್ರೆ ಐದು ರೂಪಾಯಿಗೊಂದು, ಅದು ಕೆ ಜಿ ಲೆಕ್ಕ ತಗೊಂಡ್ರೆ ಅದೆಷ್ಟೋ ಇತ್ತು, ನೋಡಲಿಲ್ಲ ಸರಿಯಾಗಿ, ಮರ್ತ್ಕೊಬಿಟ್ಟಿದ್ದೀನಿ. ನೋಡಿ ನೆನೆ ಹಾಕಿದ್ದೀನಿ, ಉಪ್ಪು ಹಾಕ್ಬಿಟ್ಟು.
ಬೆಳಗ್ಗೆ ಟಿಫನು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗ್ಬಿಟ್ಟಿತ್ತು ಮಶ್ರೂಮ್ ತಂದುಬಿಟ್ಟು, ಅದರಿಂದ ಮಶ್ರೂಮ್ ಬಿರಿಯಾನಿ ಮಾಡೋಣ, ನನಗೂ ತಿನ್ನಬೇಕು ಅನಿಸ್ತಿದೆ, ಅದರಿಂದ ಮಾಡೋಣ. ಇನ್ನು ನಮ್ಮ ಮನೆಯವರು ಮಕ್ಕಳು ಎಲ್ಲ ಮಲಗಿದ್ದಾರೆ, ಇನ್ನೂ ಎದ್ದಿಲ್ಲ. ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ಕೊಡೋಣ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್, ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.